ಆಗ್ತದ. ಹೊಲಕ್ ಬಂದಿದೀವಿ. ನಮ್ಮ ಅಣ್ಣ, ನಮ್ಮ ಅಣ್ಣ ಹೆಂಡತಿ, ನಮ್ಮ ಅಣ್ಣನ ಮಗಳು. ಏ ಗಾ ನೋಡಗ ಗಾ ಸಾಕು. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಂದು ಬ್ಲಾಗ್ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಹೊರಗಡೆ ಮಳೆ ಬರ್ತಾ ಇದೆ. ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಏನಿದೆ, ಹೊಲಕ್ಕೆ ಬೆಂಡೆಕಾಯಿ ಹರಿಯೋದಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ಸಾಯಂಕಾಲ. ಇವಾಗ ಟೈಮ್ 1:30 ಆಗ್ತದೆ. ಸ್ವಲ್ಪ ಲೇಟ್ ಆಗಿ ಏನಿದೆಪ್ಪ ಅಂತಂದ್ರೆ ಬ್ಲಾಗ್ ನ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇಲ್ಲಿ 1:30 ಟೈಮ್ ಆಗ್ತಾ ಇದೆ ಇವಾಗ. ಏನದ ಮತ್ತೆ ಸಾಯಂಕಾಲ ಈಗ 2 ಗಂಟೆ 3 ಗಂಟೆಯಿಂದ ಹಂಗೆ ಮಳೆ ಹತ್ಕೊಂಡ್ ಕುಂತಪ್ಪ ಅಂದ್ರೆ ಬೆಂಡೆಕಾಯಿ ಹರಿಯೋದಾಗೋದಿಲ್ಲ. ಸ್ವಲ್ಪ ಬರುತ್ತೆ, ಒಂದು 40-50 ಕೆಜಿ ಬೆಂಡೆಕಾಯಿ ಬರ್ಬೋದು. ಒಂದು 3 ಕ್ಯಾನ್ 4 ಕ್ಯಾನ್ ಆಗ್ಬೋದು. ಅದರಿಂದಾಗಿ ಬನ್ನಿ ಸ್ನೇಹಿತರೆ, ಇವಾಗ ಹೊಲಕ್ ಹೋಗೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಕ್ಕೇನಿದೆ ಅಲ್ಲಿ ಕುತ್ಕೊಂಡಿದೆ ನೋಡ್ರಿ. ಸ್ನೇಹಿತರೆ, ಅನ್ನ ಸಾರು ಸ್ವಲ್ಪ ಊಟ ಮಾಡ್ಬಿಟ್ಟು ಹೋಗ್ತೀವಿ. ಇವಾಗ ಟೈಮ್ ಏನಿದೆ 1:30 ಆಗ್ತಾ ಇದೆ ಪೂರ್ತಿಯಾಗಿ. ಇವಾಗ ಏನದ ಊಟ ಮಾಡ್ಬಿಟ್ಟು ನಾವು ಸ್ವಲ್ಪ ಹೊಲಕ್ ಹೋದ್ವಪ್ಪ ಅಂದ್ರ ಸಾಯಂಕಾಲದವರೆಗೂ ಏನ್ ಚಿಂತೆ ಇರಲ್ಲ. ಊಟ ಟೈಮ್ ಆಗಿದೆ ಈಗ. ಆಟೋದ ಕೀಲಿನ ಮನೆಯಲ್ಲೇ ಬಿಟ್ಬಿಟ್ಟು ಕೀಲಿ ಹಾಕ್ತಾ ಇದೀವಿ ಮನೇನ. ಸ್ನೇಹಿತರೆ, ಈಗ ಮಾಡ ಏನಿದೆ ಕ್ಲಿಯರ್ ಆಗಿದೆ. ದೇವರಿಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅಲ್ಲಿ ಹೊಲದಲ್ಲಿ ಒಂದು ಬೋರಿಂಗ್ಗೆ ಒಂದು ಕಾಯಿ ಮತ್ತೆ ನಮ್ಮ ಆಯಿಗೆ ಇಟ್ಟಿದ್ದಾರೆ. ಈಗ ಆಟೋನ ತಗೊಂಡು ಹೋಗ್ತೀವಿ. ಇವಾಗ ಮಳೆ ಮಾಡ ಬೇರೆ ಇದೆ, ಹಂಗೆ ಬೆಂಡೆಕಾಯಿ ಹರಿದು ಇದೆ ಆಟೋದಲ್ಲಿ ಹಾಕೊಂಡು ಬರೋದಕ್ಕೆ ಆಟೋನ ತಗೊಂಡು ಹೋಗ್ತೀವಿ. ಒಂದು ದೊಡ್ಡ ಮೋರಿ ಇದೆ ಅಂಗಡಿ ಮುಂದೆನೆ. ಸ್ನೇಹಿತರೆ, ರಾತ್ರಿಯಲ್ಲಿ ಜಾಸ್ತಿ ಮಳೆ ಬಿದ್ದಿರೋದು, ಪೂರ್ತಿ ರೋಡ್ ಕೆಟ್ಟೋಗ್ಬಿಟ್ಟದ. ಎಲ್ಲಾ ಕಡೆ ನೀರು ನೀರು ಆಗ್ಬಿಟ್ಟ ನೋಡ್ರಿ. ಈಗ ಹೊಲಕ್ ಬಂದಿದೀವಿ. ನಮ್ಮ ಅಣ್ಣ, ನಮ್ಮ ಅಣ್ಣ ಹೆಂಡತಿ, ನಮ್ಮ ಅಣ್ಣನ ಮಗಳು. ಅಲ್ಲ ಅಲ್ಲೇ ಅಲ್ಲಿಂದ ಪೇಟೆ ಗಿಡ. ಇವತ್ತೇನಿದೆ ಮಳೆ ಸಾಯಂಕಾಲದವರೆಗೂ ಬುಡಂಗ್ ಕಾಣಿಸವಲ್ತು. ಆ ಮಾಡೋ ನೋಡ್ರಿ ಹೆಂಗದ. ಬೆಂಗಳೂರಲ್ಲಿ ಇರ್ತಾರ ನಮ್ಮ ಅಣ್ಣವ್ರು, ಬಂದಿದ್ದಾರೆ ಇವತ್ತು ಹೊಲ ನೋಡಕ. ಯಾಕಂದ್ ಮತ್ತೆ ಇವತ್ತು ಹೋತ್ರಿ ಬೆಂಗಳೂರು, ನಾಳೆ ಹೋಗ್ತಾರೆ ಅಂತ ಬೆಂಗಳೂರಿಗೆ. ಮತ್ತೆ ನಿಂದಿರ್ಸಿ ಮತ್ತೆ 100 ರೂಪಾಯಿ ಕೊಟ್ಟೆ ಬಾಯ್ಲಕ್ ಮಣ ಮಾಡ ಅಂದ ಕೇಸಿ. ಕಿತ್ತೆ ಹಾಕಿವಿ. ಒಟ್ಟ ನಾವ್ ಗಿಡ ಏಟ್ ಚಂದ ಅದ ಅಂತ ಕೇಳಿದ, ಕಾಯಿ ಚಂದವ ಶಂಗ ಅಂತಂದಿಲ್ಲ ನಾವು. ಏ ಕಾಯ ಅದ ಬಾ ಜಗ್ಗಿ, 20 30 20 30 ಕಾಯಿ ಆಗ್ಯಾವ. ಇಲ್ಲ ಅನ್ನೊಂದ್ ಹೇಳುದು ಇಲ್ಲ. ಈಗ ಏನ ಆಗ್ಯದ, ಒಟ್ಟ ಪಾಲ್ಟ್ ಆಗ್ಯದ ಅಲ್ವಾ? ಏನ್ ಮಾಡ್ಬೇಕು ಇದಕ್ಕೆ? ಇಲ್ಲ ಇಲ್ಲ, ಎಣ್ಣೆ ಆದ ಮುಟ್ರುವಾಗ ಆದ ಇರ್ಲಿ ಬಾ. ಎಣ್ಣೆ ಅದ ಎಲ್ಲೋಟ ಆದ, ಇದಕ್ ಬರ್ತಾ ಟೈಮ್ ಬಾ. ಕಿತ್ರಿ ಕಾಯಿನೇ ಇಲ್ಲ. ಕಿಲ್ಲಿ ಅಂದ ಅದ್ ಬಾಗೆ, ಇದು ಕಿತ್ ಬಾಗೆ ಪೂಜೆ. ಕಿಲ್ಲಿ ಅಂದ, ಕಿಲ್ಲಿ ಅಂದ, ಇದು ಕಿತ್ ಎಸಾಗ್ಯಾವ ಒಂಡಲ್ಲಪ್ಪ ಕುರಿ ಹಾಕಿವಿ. ಓ ಇದಕ್ ನೋಡಪ್ಪ, ಕಿಲ್ಲಿ ಹುಡ್ಗ ಎತ್ತ ಎತ್ತ ಹಿಂಗ್ ತೋರ್ಸ್. ಸ್ನೇಹಿತರೆ ನೋಡಿ, ಕಾಯಿ ಎಷ್ಟೊಂದಾಗಿದೆ ಅಂತ. ಶೇಂಗಾ ನೋಡ್ರಿ, ಇದು ಪೂರ ಏನಾದ ಗಿಡಕ್ ಬಾರಿಕಾಯಿ ಆದಂಗ ಆಗಿಬಿಟ್ಟದ ಪೂರ್ತಿ.
ಈ ಬೀಜ ಎದರ್ದ?
ಇಲ್ಲ, ನೀ ಕಿತ್ತಿದಕ್ಕೆಲ್ಲ ಇಲ್ಲ.
ಹಂಗೆ ಇಡ, ಅದು ಗದ್ದಲ್ದಾಗ ಹಂಗೆ ಇಡು.
<laughs> ನಾರ್ ನಾರ್ ನೋಡಮಂತ ನಡಿಪ್ಪ ಬಿಡವ, ಅದೇನಂತದ ಏನ್ ಆ ಕಡೆ ಕಕ್ಕಡೆ ಅದ್ ಗಡ್ಡಿಗೆ ಆಗ್ಯಾವ. ಸ್ನೇಹಿತರೆ, ಹೊಲದಲ್ಲಿ ಪೂರ್ತಿ ಕೆಸರಾಗ್ಬಿಟ್ಟದ. ಯಾಕಂದ್ರೆ ರಾತ್ರಿ ಪೂರಾ ಮಳೆ ಬಂದದಲ್ಲ, ಪ್ಯಾಂಟ್ ಗಿಂಟ್ ಚಲೋ ಹೊತ್ನ್ಯಾಗ ಏರ್ಸ್ಕೊಂಡ್ ಕೇಸ ತಿರ್ಗಾಡ್ಬೇಕು ಹೊಲ್ದಾಗ. ಹಂಗಾದ್ರ ಮುಗಿಯಂಗ್ ಕಾಣಿಸವಲ್. ನಮ್ಮ ಅಣ್ಣಾರು ವಿಡಿಯೋ ಮಾಡಕತ್ತಾರ್ರಿ. ಪಾಡಾಗ್ಯದಪ್ಪ ಪೂರಾ ನೆಲದಂದ್ ಕಿತ್ತಾಕ್ಯಾನದ್ರ. ಏ ಆಯ್ತಪ್ಪ, ಹೊಲ ರೆಡಿ ಆದಪ್ಪ. ಅದ ಹೊಲ ಏನೀಗ ಆಯ್ತು, ಹಚ್ಚಂಗೆ ಅನ್ನಂಗ ಅದೀಗ ಅದ ಇಲ್ಲೇ ಅದಲ್ವ. ಮತ್ತ ಇದಕ್ಕೆ ಇಲ್ಲೇ ಅಲ್ಲಿ ಯಾರು ಬರ್ತಾರ? ಚಲೋ ಬಂದಲ್ಲವ. ಶ್ರೀರಾಮ್ ಗೋಲ್ಡ್ ಬೀಜ, ಕಳೆ ಬೀಜ ಶ್ರೀರಾಮ್ ಗೋಲ್ಡ್. ಪಿರಿಯ ಹೋಗ್ತದಂತಿದ. ಬೆಂಡಿಕಾಯಿ ಹಚ್ಬೇಕಂತ ಮಾಡಿವಿ ಅದು ಈಗ ಈಗ ಹೊಡೆದ್ ಹಚ್ತೀವಿ ಈಗ. ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಈರುಳ್ಳಿ ಬೀಜನ ಹಾಕಿದಾರ. ಮಳೆ ಮಾಡ ಆಗಕತ್ತಿದ್ರಿ. ಇನ್ನೇನದ, ನಾವ್ ಅಲ್ಲಿ ಬೆಂಡಿಕಾಯಿ ಹರಿಯಕತ್ತಾರ ನಮ್ಮವ್ರು. ಏನವ, ಎಲ್ಲಿಗೆ?
ಏ ಭೀಮು.
ಹೊಲಕ್ಕ? ಸ್ನೇಹಿತರೆ ನೋಡ್ರಿ, ಎರಡು ಪೇಟೆ ಹರಿದಿಟ್ಟಿದ್ದಾರೆ. ಇವಾಗ ಇನ್ನ ಅಲ್ಲಿ ಹರಿಯಕತ್ತಾರ ಬೆಂಡೆಕಾಯಿ. ಬೆಂಡೆಕಾಯಿ ಗಿಡ ಏನದ ಪೂರ್ತಿ ಹಾಳಾಗಿದೆ, ಏನಿಲ್ಲ, ಇದು ಕೆಡಿಸ್ಬೇಕ. ಎಷ್ಟ್ ಆದಷ್ಟು ಆಗ್ಲಿ ಅಂತ ಬಿಟ್ಟಿದೀವಿ, ಮತ್ತೇನ್ ಮಾಡ್ತೀರಿ ಕೆಡಿಸಿ. ಇವಾಗ ಇವಾಗ ಮನೆ ಮನೆ
ಜಾಳ ಆಗತ್ತೆ ಹೀಗೆ.
ಇನ್ನು ಎಷ್ಟಿದೆ ಸ್ನೇಹಿತರೆ ಬೆಂಡೆಕಾಯಿ ಇರೋದು? ಈ ಕಡೆ ಮೇಲ್ಗಡೆ ಏನಿದೆ ಹೊಲ ಆಗಿದೆ, ಕೆಳಗಡೆ ಇದೆಲ್ಲ ಆಧಾರಿಬೇಕು. ಇವಾಗ ನೋಡ್ರಿ ಮಾಡ ಆಗ್ಯದ, ಮಳಿ ಸಣ್ಣ ಬರಕತ್ತದ, ಬರ್ಲಿ, ಮತ್ತೇನ್ ಮಾಡಕ್ಕಾಗದ, ಬ್ಯಾಡ ಅನ್ನಕ್ಕಾಗಲ್ಲ. ಎಷ್ಟು ಬರ್ತಾ ಬರ್ಲಿ. ಬರೀ ನಾ ವಿಡಿಯೋ ಮಾಡ್ತಾ ಇದೀನಿ. ಏನು ಬೆಂಡೆಕಾಯಿ ಇರ್ತಲ್ಲ ಅವ್ರಂತಾರ ಬರೀ ವಿಡಿಯೋ ಮಾಡ್ತಾನ ಬೆಂಡೆಕಾಯಿ ಇರಲ್ಲ ಅಂತ ಮನುಷ್ಯನಾಗ ಅನ್ಕೊಂತಿರ್ಬೇಕು. ಅರಿತೀನಿ ಇವಾಗ ನಾನು ಕೂಡ. ಸ್ನೇಹಿತರೆ ನೋಡಿ, ಕೆಸರಾಗಿದೆ ಪೂರ್ತಿ, ಹರಿಯಕ್ ಆಗ್ತಾ ಇಲ್ಲ. ಇದೇನಿದು ಪೂರ್ತಿ ಹೆಂಗ ಹರಿಬೇಕನ್ನಂಗ ಆಗ್ಬಿಟ್ಟದ. ಮಳೆ ಜಾಸ್ತಿ ಆಗ್ಬಿಟ್ಟದ. ಮಳೆ ಸ್ವಲ್ಪ ಸ್ವಲ್ಪ ಬರ್ತದ ಹೋಗ್ತದ, ಸ್ವಲ್ಪ ಸ್ವಲ್ಪ ಬರ್ತದ ಹೋಗ್ತದ. ಸ್ನೇಹಿತರೆ, ಬೆಂಡೆಕಾಯಿ ನೋಡ್ರಿ ಇಷ್ಟ ಹರ್ದದಾರ. ಅಲ್ಲಿ ಒಂದ್ ಎರಡು ಪೇಟಿ ಇದಾವ, ಇದೊಂದು ಪೇಟಿ, ಅಂದ್ರೆ ಮೂರ್ ಪೇಟಿ ಒಂದಿಷ್ಟು ಹೆಚ್ಚಾಗಿದಾವ ನೋಡ್ರಿ. ಇದು ಹಿಂಗೆ ನಡ್ಸಿ ಅಂತ ಬರ್ಬೇಕಪ್ಪ ಇದು. ಇಲ್ಲಲೇ ಮಳೆ ಮಾಡ ಆಗ್ಯದ, ಕೆಡ್ಲಕತ್ತದ ಮಿಷಿನ್, ಜಂಗ್ ಬರಕತ್ತದ. ಅದ ಜಂಗ್ ಬಂದ್ ಅಲ್ಲಿ ಒಳಗ ಮಣ್ಣು ಒಳಗ್ ತೊಯ್ದಿಲ್ಲ ಅಲ್ಲ, ಈಗ ಮಣ್ಣು ಹತ್ತದ. ಏನಾಗಿಲ್ಲ, ಆಗದ ಆಗದ. ಇದ್ರ ಮನೆಗೆ ಒಯ್ಯಮ್ಮ, ಇದ್ರನ ನಾಳೆ ಒಯ್ಯಮ್ಮ, ಮುಂಜಾನೆ ಒಯ್ಯಮ್ಮ.
ಇಲ್ಲ, ಮುಂಜಾನೆ ಮುಂಜಾನೆ ಆಗಲ್ಲ, ಮುಂಜಾನೆ ನಾಳೆ ನಾಡದ ಸಂಜೆ ಹೊತ್ತು ಟೆಸ್ಟ್ ಅವ ನಾಳೆ 3.
ಸ್ನೇಹಿತರೆ, ಈ ಮಿಷಿನ್ ಏನಿದೆ ಮನೆಗ್ ತಗೊಂಡ್ ಹೋಗ್ಬೇಕು. 4:30 ಟೈಮ್ ಆಗಿದೆ. ಇವಾಗ ವೆಂಕಟೇಶ ಬಂದಿದ್ದಾನ. ನಾ ಇನ್ನೂ ಟೈಮ್ ಆಗಿಲ್ಲ ಅಂತ ತಿಳಿದೀನಿ. ಆಲ್ಮೋಸ್ಟ್ ಇವ್ರು ಬಂದೇ ಬಿಟ್ರು ನೋಡ್ರಿ. ನಾ ಇವಾಗ ಎಲ್ಲಿ 3 ಗಂಟೆ ಆಗ್ಯದ ಅಂತ ತಿಳ್ಕೊಂಡಿದ್ದೆ ನಾನು. ಆಟೋದಾಗ ಎಲ್ಲಾನು ತಗೊಂಡ್ ಬಂದ್ಬಿಟ್ಟು ಇಟ್ಟಿದ್ದಾರೆ. ಇವಾಗ ಮನ್ಯಾಗ ಹೋಗ್ತೀವಿ. ಇವಾಗ ನೋಡ್ರಿ, ಒಂದು ಎರಡು ಮೂರು, ಮೂರು ಕ್ಯಾನ್ ಆಗಿದೆ ಬೆಂಡೆಕಾಯಿ. ಕಡಿಮೆ ಆಗ್ತದೆ, ಯಾಕಂದ್ರೆ ಪೂರಾ ಅದು ಕೂಡ ಬಹಳ ದಿವಸ ಆಯ್ತು ಬೆಂಡೆಕಾಯಿ ಹಾಕಿ. ಮತ್ತೆ ಇನ್ನೂ ಜಗ್ಗಿ ಬರ್ತದ. ಸ್ನೇಹಿತರೆ, ಮನ್ಯಾಗ ಬಂದಿದೀವಿ. ಈಗ ಬೆಂಡೆಕಾಯಿ ಏನದ ಇಲ್ಲಿ ಇಳಿಸಿಟ್ಟಿದೀವಿ ನೋಡ್ರಿ. ತೆರಿಪ್ಪ, ಏನ್ ಭಜನೆ ಮಾಡ್ಕೊಂತ ಕುಂತಲ್ಲ ಮತ್ತೆ ತೆರಿ. ಮತ್ತೆ ಯಾಕಡೆ ತಿರ್ಗ್ಯಾಡಕ್ ಹೋಯ್ದ? ದುಕಾನ್ ತೆರಿಬಾರ್ದ? ನಾವು ಹೊಲಕ್ ಬಂದನ. ನಿನ್ ಬೆಲ್ಲಿ ಇಲ್ಲ ಆಯ್ ಬೆಲ್ ಕೊಟ್ಟಿದ್ದಿಲ್ಲ ಅಲ್ಲಿ ಹಾಕಿನ ಬೆಲ್.
ಇಲ್ಲ.
ಮ್ಯಾಗ ಹೆಂಗ ಬಿಡ್ತೆ? ಹಂಗ ಬಿಡ್ಬಾಡ್ಲೆ.
ಏ, ನಾಲ್ಕು ಸತ ಬಂದ.
ಏನು?
ಆ ನ್ಯೂಸ್.
ಉಂಡಿದ್ ಹೆಂಗ ಬಂದ? ಯಾದಗಿರಿಗೆ ಹೋಗ್ಬೇಕಂತ ಇಲ್ಲೇ ಕೊಡ್ತಾನೆ, ಲೇಟ್ ಆತದ.
ನೀನೇ ತಯಾರಾಗುಲಿ.
ಪ್ರಿಯ, ಏನ್ ನಿಂದು ಕೆಲ್ಸ?
ನನಗ
ಆ ಫೋನ್ ಆ ಕಡೆ ಇಡು.
ಅಪ್ಪ ವೈಫೈ ಕೊಡ್ತಾನ.
ಸುಮ್ಮನೆ ನೋಡ್ಲೆ.
ಈಗ ನಿಂದ್ರ, ತೋರಿಸ್ತೀನಿ. ವೈಫೈ ಕನೆಕ್ಟ್ ಮಾಡಿ ತೋರಿಸ್ತೀನಿ. ಇಲ್ಲ ಈಗ.
ಏನ್ ಹಾಕ್ಯಾರ?
ನಾಳೆ ಟೆಸ್ಟ್.
ದಿನ ಒಂದಿರ್ತವಲ್ಲ ಟೆಸ್ಟ್?
ನಾಳೆ ಮೂರವ, ನಾಡ್ದು ಮೂರವ.
ಟೆಸ್ಟ್ಗಳ?
ಕರೆ ಅಂದೆ.
ಹೌದಾ ಪ್ರಿಯ, ನಿನಗೆ ಎಷ್ಟು ಟೆಸ್ಟ್?
ಎಂಟವ. ಮಳಿ ಬರ್ಲಕ ಚಾಲು ಮಾಡ್ತು. ಪ್ರಿಯಾಂಕಾ ನನ್ನ ಜೊತೆ ಜಗಳ ಆಡಕ್ ಕುಂತಾಳ. ಇವಾಗ ನಾನು, ಅಣ್ಣ, ಅಪ್ಪ ಯಾದಗಿರಿಗೆ ಹೊಂಟಿದೀವಿ. ಇಲ್ಲಿ ನೋಡಿ, ಪ್ರಿಯಾಂಕಾ ಕಸ ಬಳ ಕುಂತಿದ್ದಾಳೆ. ಬರೇ ತಾಶ್ಗೊಮ್ಮೆ ಕಸ ಬಳಿತಾಳ ನೋಡ್ರಿ ಈಕಿ. ನೋಡ್ರಿ, ಇನ್ನ ಮಳೆ ಬರಕ್ ಕುಂತಿದೆ. ಯಾದಗಿರಿಗೆ ಹೋಗ್ಬೇಕಂದ್ರ ಇಲ್ಲಿ ಅಪ್ಪ ಚಾ ಕುಡಿಯಕ್ ಕುಂತಿದ್ದಾನೆ.
ಕುಡಿಬರಿ ಚಾ. ಟೈಮ್ 5:30 ಆಗ್ತದೆ. ಇವಾಗ ಏನದ ಯಾದಗಿರಿಗೆ ಹೋಗ್ಬೇಕು. ಇವನಿಗೆ ಏನದ ಬಟ್ಟೆ ಸಾಲಿ ಡ್ರೆಸ್ ಏನದ ಹೊಲಿಲಕ್ ಹಾಕಿವಿ. ಅವಂದೇನದ ವೈಟ್, ಅದು ವೈಟ್ ಹಂಗೆ ಅಲ್ಲ? ವೈಟ್ ಹಂಗೆ ಏನದ ತರ್ಲಕ್ ಹೊಂಟಿವ್ರಿ ಅವನಿಗೆ, ಅರ್ಧ ಹೋಗ್ಯದಂತ.
ಹೋಗೋ ಟೈಮ್ಗೆ ಮಳೆ ಬರಕ್ ಕುಂತದ ನೋಡ್ರಿ.
ಏನ್ ತಿಲ್ಲಕಿದ್ಲಿ ಅಲ್ಲ ಚಮಚದಿಲ್ಲಿಂತ.
ಎಳಿದಾರ ಕಬ್ರಿ.
ಸ್ನೇಹಿತರೆ, ಮನೆಯಲ್ಲಿ ಜಗಳ ನಡೀತು ಪೂರ್ತಿಯಾಗಿ. ಒಬ್ರು ನಗ್ತಾ ಇದಾರ, ಇಲ್ಲಿ ಒಬ್ರು ಅಳ್ತಾ ಇದಾರ. ಇವಾಗ ಏನ್ ಪ್ರಾಬ್ಲಮ್ ಇಲ್ಲ. ಇವಾಗ ಏನದ ದೇವರಾಜಾಗಿನ ಹೊಡೆದ್ರು ಸರಿ ಹೋಗ್ಬಿಡ್ತಾನ. ಅಲ್ಲ, ಗಾ ಜಗಳ ಗಾ ಪ್ರಿಯ. ಹೇಗೆ? ಸುಮ್ಮನೆ ಸುಮ್ಮನೆ ಸುಮ್ಮನೆ. ಆ ಒಡೆವಾದ ಒಡೆವಾದ ಬಿಡು. ಏನಾಯ್ತವಾ ನಿನ್ಗ? ಅವನಿಗೆ ಗಿಡಕ್ಕ ಹೋಗ, ಅವನಿಗೆ ಗಿಡಿ ಹೋಗ. ಹಾ? ಚೆಂತ ಗಿಡಕ್ಕಿಲ್ಲ. ಏ ಗಾ ನೋಡಗ ಗಾ, ಸಾಕು, ಜಗಳ ಆಡ್ಬಾರ್ದು ಹಿಡಿದ. ಆಯ್ತಾಯ್ತು ಬಿಡು. ಹಿಡಿದಳಲ್ಲ ಆಕಿ?
ಇಲ್ಲ, ಬಾಜಿನಕ್ ಬೀಸ ಅಷ್ಟೇ.
ಸಿಗ್ಲಿಲ್ಲ ಲಾಸ್ಟಿಗೆ?
ಸಿಕ್ಕ. ಎಲ್ಲಿ ಸಿಕ್ಕ? ಅಲ್ಲಿ ಜಟ್ಟದ ಮುಂದೆ ಸಿಗ್ಲಿಲ್ಲ.
ಸ್ನೇಹಿತರೆ, ಮಳೆ ಬರ್ತಾ ಇದೆ. ಎಲ್ಲೇನದ ನಾವು ಬೈಕ್ ತಗೊಂಡ್ ಹೋಗ್ಬೇಕಾ, ಆಟೋ ತಗೊಂಡ್ ಹೋಗ್ಬೇಕಾ, ಒಂದು ಯೋಚನೆ ಬರ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ಸ್ಕೂಲ್ ಡ್ರೆಸ್ ಎಲ್ಲ ಅಲ್ಲಿ ಮಾಸ್ತರ್ದಾರ ಏನದ ಬೇಕತ್ತಾರಂತ ದೇವರಾಜಾಗ. ವೆಂಕಟೇಶಾಗ ಒಂದು ಕೂಡ ಸ್ಕೂಲ್ ಡ್ರೆಸ್ ಬೇಕಾಗಿದೆ, ವೈಟ್ ಡ್ರೆಸ್ ಬೇಕಂತ. ಆತಗ ಏನ್ ಮಾಡ್ಬೇಕಂತ ಗೊತ್ತಾವಲ್ತ. ಎರಡು ವಿಚಾರ ಮಾಡಕತ್ತೀವಿ. ಏನಪ್ಪಾ, ಎದ್ರಾಗ ಹೋಗಮ್?
ಎದ್ರೊಳಗಂತ.
ನೋಡಿ, ಅಪ್ಪ ರಿವರ್ಸ್ ಅಂತ ಇದ್ದಾನೆ. ಗುಡುಗುಡ್ನೆ ಒಯ್ಬೇಕಂತ ಮಾಡಿದ್ವಿ. ಮಾಡ ಮಳಿ ಜಿನಿ ಜಿನಿ ಬರ್ತಾ ಇದೆ ನೋಡಿ. ಅಪ್ಪ ರಿವರ್ಸ್ ತಂದ, ನಾವು ಕೂಡ ಬರೀ ಆಗ ಗುಡುಗುಡಿಯಲ್ಲಿಂದ ಕುಂತಿದ್ದೀನಿ.
ಸ್ನೇಹಿತರೆ, ಮಳೆ ಫುಲ್ ಆಗಿ ಬರ್ತಾ ಇದೆ. ಟೈಮ್ 6 ಗಂಟೆ ಆಗ್ತಾ ಇದೆ. ನಾವು ಕರೆಕ್ಟ್ ಡಿಸಿಷನ್ ಮಾಡಿಬಿಟ್ಟು ಆಟೋನ ತಗೊಂಡ್ ಬಂದಿದ್ವಿ, ಒಳ್ಳೇದಾಯ್ತು. ಇಲ್ಲಪ್ಪ ಅಂತಂದ್ರೆ ಪೂರ್ತಿ ಮೈನ ತೊಯ್ದು ಹೋಗ್ತದೆ. ನೋಡ್ರಿ ನೀರ್ ಹೆಂಗಿದೆ ಅಂತ. ಏನಿದೆ ಪೂರ್ತಿ
ಮಳೆ ಜಗ್ಗೆ ಬಂತಪ್ಪ.
ಮಳೆ ಜಾಸ್ತಿನೇ ಬರ್ತಾ ಇದೆ ನೋಡ್ರಿ. ಹೊರಗಡೆ ಎಲ್ಲ ನೀರು ಬರ್ತಾ ಇದೆ ನೋಡ್ರಿ. ಅದಕ್ಕೆ ಪ್ಲಾನ್ ಮಾಡಿದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬಂದು, ಒಂದ್ ವೇಳೆ ನಾವು ಬೈಕ್ ನ ತಗೊಂಡ್ ಬಂದಿದ್ವಿ ಅಂತಂದ್ರೆ ಇವತ್ತು ಪೂರ್ತಿ ಮೇಯೆಲ್ಲ ತೊಯ್ದು ಹೋಗ್ತಾ ಇತ್ತು. ಹಾಗೆ ಸರ್ದಿನೂ ಬರ್ತಾ ಇತ್ತು. ಯಾಕಂದ್ರೆ ಇನ್ನು ಯಾದಗಿರಿಗೆ ಮುಟ್ಟಿಲ್ಲ ನಾವು.
ನಾವು ಇವಾಗ ಯಾದಗಿರಿಯಲ್ಲಿ ಇದ್ದೀವಿ.
ಸ್ನೇಹಿತರೆ, ಇವರು ಬಟ್ಟೆನ ಏನದ ಇಲ್ಲಿ ಟ್ರೇಲರ್ ಹತ್ರ ಹಾಕಿದ್ದಾರೆ, ತಗೊಂಡ್ ಬರಕ್ ಹೊಂಟಿದ್ದಾರೆ. ಇವಾಗ ಏನಿದೆ, ಸ್ಕೂಲ್ ಬಟ್ಟೆ ಏನದ ತಗೊಂಡ್ ಬಂದಿದ್ದಾನೆ. ಇವಾಗ ಆಟೋದಲ್ಲಿ ಕೂತ್ಕೊಂಡಿದೀವಿ. ಇವಾಗ ಏನದ ವೆಂಕಟೇಶ್ ಒಂದ್ ಏನದ ವೈಟ್ ಡ್ರೆಸ್ ತಗೋ, ವೈಟ್ ಶರ್ಟ್ ಒಂದಲ್ಲ, ಶರ್ಟ್ ತಗೋಬೇಕು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಆಟೋದ ಪರ್ದೆ ಎಲ್ಲ ತೆಗೆದಿದೀವಿ ನೋಡ್ರಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಸಾಯಂಕಾಲ 7 ಗಂಟೆ ಟೈಮ್ ಆಗ್ಲಕತ್ತಿದೆ ಈಗ. ಆಗ್ತದ. ಸ್ನೇಹಿತರೆ, ಏನಿದೆ ಅವನ ಸೈಜ್ ಏನಿದೆ ವೆಂಕಟೇಶನ್ ಸೈಜು. ಸ್ಕೂಲ್ ವೈಟ್ ಡ್ರೆಸ್ ಸಿಗ್ಲಿಲ್ಲ ಅವರಿಗೆ. ಅದ್ರ ಸಲಕ್ಕೆ ಏನದ ಬಟ್ಟೆ ತಗೊಂಡಿದೀವಿ. ಇವಾಗ ಬಟ್ಟೆ ತಗೊಂಡ್ಬಿಟ್ಟು ಇವಾಗ ಟ್ರೇಲರ್ ಹತ್ರ ಇದನ್ನು ಒಲ್ಯಾಕ ಹಾಕ್ಬೇಕು. ಸ್ನೇಹಿತರೆ, ರಾತ್ರಿ ಆಗಿದೆ. ಇವಾಗ ಡ್ರೆಸ್ನ ತಗೊಂಡಿದೀವಿ. ಮಳೆ ಬೇರೆ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲೊಬ್ರು ಫಾಲೋವರ್ ಸಿಕ್ಕಿದ್ದಾರೆ. ಸ್ನೇಹಿತರೆ, ಯಾದಗಿರಿಗೆ ಬಂದಾಗ ಇದು ಒಂದು ಸೇವಾ ಪುರಿ ತಿಂತಾ ಇದ್ದಾನೆ, ಅದಕ್ಕೋಸ್ಕರ ಬಂದಿದ್ದೀವಿ ಇಲ್ಲಿಗೆ. ಏನಿದೆ ಇಲ್ಲಿ ಪ್ರಿಯನ್ಗೆ ಏನಿದೆ ಪಾಪಡ್ ರೆಡಿ ಆಗ್ತಾ ಇದೆ. ಅಲ್ಲಿ ದೇವರಾಜ ಅಂತೂ ನಿಂತಿದ್ದಾನೆ ಪೂರ್ತಿ ರೆಡಿ ಮಾಡೋದಕ್ಕೆ. ತಾನು ತಿಂದು ಬಿಟ್ಟಿದ್ದಾನೆ ಇವಾಗ.
ಅಲ್ಲಿ ಹೋಗಿ ಪಾಲಾಡ್ತಾನೆ ಮತ್ತೆ ಅದ.
ಎಲ್ಲಿ? ಏ, ಪಾಲ ಗೀಲ ಇಡಲ್ಲ, ಇಡಲ್ಲ ಅವ ಬಾಳ ಹೆಂಗಾರ ಮನುಷ್ಯ ನೋಡಿ. ಸ್ನೇಹಿತರೆ, ಇವಾಗ ರೆಡಿ ಆಗಿದೆ ನೋಡ್ರಿ. ಇವಾಗ ಊರಿಗೆ ಹೋಗೋದಕ್ಕೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಟೈಮು 8 ಗಂಟೆ ಆಗ್ತಾ ಇದೆ ಇವಾಗ ರಾತ್ರಿ. ಸ್ನೇಹಿತರೆ, ಈಗ ಮನೆಗೆ ಬಂದೀವಿ ನೋಡ್ರಿ. ಪ್ರಿಯ ಏನಾದ್ರು ಊಟ ಮಾಡಕತ್ತಾಳ. ಪಾಪಡ್ ತಿಂತಿಲ್ಲ? ಆಯ್ತು, ನೀವು ಊಟ ಮಾಡಿದಲ್ಲ, ತಿನ್ನಕ್ಕಿಲ್ಲ. ಏ, ನೀನೇ ತಿನ್ಬಾರ್ಲೆ ಕಲಾಸ. ಸ್ನೇಹಿತರೆ, ಪಾಪಡ್ನ ತಗೊಬಂದಿದೀವಿ ಮನೆ ಯಾದಗಿರಿಯಿಂದ. ಪ್ರಿಯ ಅನ್ಸಲಕ್ ತಂದಿವ್ರಿ. ಈಗ ನೋಡಿ ಊಟ ಮಾಡಕತ್ತಾಳ. ಅದ್ ಯಾವಾಗ ತಿಂತಾಳೆ, ನೀ ಯಾವಾಗ ತಿಂತಾಳ ಗೊತ್ತಿಲ್ಲ. ಅದಕ್ಕೆ ಏನದ ಸುಮ್ಮನೆ ದೇವರಾಜ ಕೊಟ್ಬಿಡ ಅಂತೀನ.
8:30 ಟೈಮ್ ಆಗಿದೆ ಈಗ. ಸ್ನೇಹಿತರೆ, ಈಗ ಟೈಮು ರಾತ್ರಿ 10 ಗಂಟೆ ಆಗಿದೆ. ಇವಾಗ ಊಟ ಅದು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಎಲ್ಲಷ್ಟು ಜನ ಮನೆಯಲ್ಲಿ ಮನ್ಕೊಂಡಿದ್ದಾರೆ. ಇವಾಗ ಏನಿದೆ, ವಿಡಿಯೋ ಎಡಿಟಿಂಗ್ ಮಾಡಬೇಕು. ರಾತ್ರಿ 10 ಗಂಟೆ ವಿಡಿಯೋ ಎಡಿಟಿಂಗ್ ಮಾಡೋದು ಒಂದು 2 ಗಂಟೆ, 10ರಿಂದ 11, 12 ಗಂಟೆವರೆಗೂ ವಿಡಿಯೋ ಎಡಿಟಿಂಗ್ ಆಗುತ್ತೆ ಅಂತಲೇ ತಿಳ್ಬೋದು. ಅದರಿಂದಾಗಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.